367 NH Gaddanakeri to Banapura ರಸ್ತೆ ಕಾಮಗಾರಿ ಕುರಿತು ರೈತರ ಆಕ್ರೋಶ. ರಸ್ತೆ ಕಾಮಗಾರಿಯಿಂದ ರೈತರಿಗೆ ತೊಂದರೆಯಾಗಿದೆ ಎಂದು ರೈತರು ಅಳಲು. ಬೆಳೆದ ಬೆಳೆ ರಸ್ತೆಗೆ ತರಲು ಭಾಗ್ಯವಿಲ್ಲ, ಸರ್ವಿಸ್ ರಸ್ತೆ ಅವಶ್ಯ. ಮುಳುಗಡೆ ಸಮಯ ಸರ್ಕಾರ ಪರಿಹಾರ ನೀಡುತ್ತೆ, ಅದೇ ದುಡ್ಡು ಮುಂಜಾಗ್ರತೆಗಾಗಿ ಬಳಕೆ ಮಾಡಿದರೆ ಇನ್ನು ಅನುಕೂಲ. ಈ ಕಾಮಗಾರಿ ಮುಂದುವರೆದರೆ ಆದಿಶಕ್ತಿ ಬಾದಾಮಿ ಬನಶಂಕರಿ ದೇವಿಯ ದೇವಸ್ಥಾನ ನೀರಲ್ಲಿ ಮುಳುಗುವುದು ಮತ್ತು ಸುತ್ತಮುತ್ತಲಿನ 10ರಿಂದ 15 ಹಳ್ಳಿಗಳು ಮುಳುಗಡೆಯಾಗುತ್ತವೆ ಎಂದು ರೈತರ ಆರೋಪ. ಬ್ರಿಡ್ಜ್ ಕಾಮಗಾರಿ ಎಡ ಮತ್ತು ಬಲ ಹೆಚ್ಚುವರಿ ನಿರ್ಮಾಣ ಮಾಡಬೇಕು. ನಸೀಬಿ ಗ್ರಾಮದಲ್ಲಿ 45ರಿಂದ 50 ಮನೆ ಕೂಡ ಹೋಗಿವೆ. ಪರಿಹಾರ ಜಮೀನು ಮಾಲೀಕರಿಗೆ ಹಾಕಿದ್ದಾರೆ. ಪ್ರತಿ ಮನೆಗೆ ಪರಿಹಾರ ನಿಗದಿ ಮಾಡಿದ್ದಾರೆ. ಆದರೆ ಮನೆ ಮಾಲೀಕರಿಗೆ ಪರಿಹಾರ ಸಿಕ್ಕಿಲ್ಲ. ಸ್ಥಳೀಯ ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಕೊರತೆ ಇದೆ, ರೈತರ ನೇರ ಆರೋಪ. ಈ ಬ್ರಿಡ್ಜ್ ಬಗ್ಗೆ ಯಾವುದೇ ರೈತರ ಜೊತೆ ಚರ್ಚೆ ಆಗಿಲ್ಲ. ಪೂರ್ವದಲ್ಲಿ ಸಭೆ ಹಾಗೂ ಜನರ ಅನಿಸಿಕೆ ಆಲಿಸಿಲ್ಲ. ಮೂಲದಲ್ಲಿ ಸ್ಥಳ ಕೂಡ ಪರಿಶೀಲನೆ ಮಾಡಿಲ್ಲ. ಇದರಲ್ಲಿ 1 ಎಕರೆ, 2 ಎಕರೆ ಇದ್ದ ರೈತರ ಸ್ಥಿತಿ ಚಿಂತಾಜನಕ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟ ಸಂಸದರು, ಸ್ಥಳೀಯ ಶಾಸಕರು, ಆರ್ಒ, ಪಿಡಿ, ಜಿಲ್ಲಾಧಿಕಾರಿಗಳು, ತಾಲೂಕು ಆಡಳಿತ, ಗುತ್ತಿಗೆದಾರರು, ಪೊಲೀಸ್ ಇಲಾಖೆ ಹಾಗೂ ಟ್ರಾಫಿಕ್ ವಿಭಾಗ ಇದನ್ನ ಸ್ಥಳ ಪರಿಶೀಲಿಸಿ ಸಮಸ್ಯೆ ಕುರಿತು ಶಾಶ್ವತ ಪರಿಹಾರ ನೀಡಬೇಕು ಎಂದು ಸುತ್ತಮುತ್ತಲಿನ ರೈತರು ಹಾಗೂ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಶೋಕ ಗಂಗಲ್, ಶೇರನಗೌಡ ಪಾಟೀಲ್, ಮುತ್ತಪ್ಪ ರೋಣದ, ಮಾರುತಿ ಬೆಳ್ಳಿಗುಂಡಿ, ರಾಜು, ಪ್ರಕಾಶ್, ವೀರಣ್ಣ ಹಾಗೂ ನಸ್ಬಿ ಚೊಳಚಿಗುಡ್ಡ ಹಾಗೂ ಸುತ್ತಮುತ್ತಲಿನ ರೈತರು ಉಪಸ್ಥಿತರಿದ್ದರು. ವರದಿಗಾರ KH Shantageri, Kanaka TV, Bagalkot.
367 National highway Gaddanakeri to Banapur ಈ ಒಂದು ರಸ್ತೆಯಲ್ಲಿ ಕಾಮಗಾರಿ ಚಾಲೂ ಇರುವುದರಿಂದ ಈ ರಸ್ತೆ ಅವೈಜ್ಞಾನಿಕವಾಗಿ ಕೆಲಸ ಪ್ರಾರಂಭ ಇರುವುದರ ಸಲುವಾಗಿ ನಮ್ಮ ಎಲ್ಲಾ ರೈತರಿಗೂ ಈ ಒಂದು ರಸ್ತೆಯಿಂದ ಬಹಳ ತೊಂದರೆ ಆಗಿದ್ದು, ತೊಂದರೆ ಆಗಿರ್ತಕ್ಕಂಥ ವಿಷಯವನ್ನ ತಮ್ಮೆಲ್ಲರ ಮುಂದೆ ಈ ವಿಷಯವನ್ನ ಹಂಚಿಕೊಳ್ಳಲು ನಮ್ಮೆಲ್ಲ ರೈತ ಸಂಘದ ಮುಖಂಡರು ಹಾಗೂ ಎಲ್ಲಾ ರೈತರು ಕೂಡ ಈ ಒಂದು ಪ್ರೆಸ್ ಮೀಟಿಗೆ ಆಗಮಿಸಿದ್ದಾರೆ. ಹಾಗೂ ಈ ಒಂದು ಪ್ರೆಸ್ ಮೀಟ್ ಅಲ್ಲಿ ಇರುವಂತಹ ಎಲ್ಲಾ ಮಾಧ್ಯಮದ, ಪತ್ರಿಕಾ ಮಾಧ್ಯಮದ ಹಿರಿಯರಿಗೂ ಹಾಗೂ ನಮ್ಮ ಎಲ್ಲಾ ಸ್ನೇಹಿತರಿಗೂ ಸ್ವಾಗತಿಸುತ್ತಾ, ಮೊದಲನೇ ವಿಷಯ ನಮ್ಮ ಈ ಏನಾಗಿತ್ತಂದ್ರೆ ಈ ರೈತರಿಗೆ ಬಂದಂತ ಮಾಲನ್ನ ರಸ್ತೆಗೆ ತರುವಂತ ಯೋಗ್ಯತೆ ನಮ್ಮಲ್ಲಿ ಇಲ್ಲದ ಪರಿಸ್ಥಿತಿಗಳು ನಾವು ಬಂದ್ಬಿಟ್ಟಿವಿ. ಫಸ್ಟ್ ರಸ್ತೆಯನ್ನ 20 ಫೂಟ್ 6 ಮೀಟರ್ ಎತ್ತರ ಮಾಡ್ಯಾರ.
ಅವ್ರು ಮಾಡ್ಕೊಂಡಂತ ರಸ್ತೆ ನಮ್ದು ಎಷ್ಟು ರೋಡ್ ಐತಿ ಅಷ್ಟೇ ಅಕ್ವೈರ್ ಮಾಡ್ಕೊಂಡ, ತಮ್ಗೆ ಎಷ್ಟು ಅವಶ್ಯಕತೆ ಐತಿ ಅಷ್ಟೇ ಅಕ್ವೈರ್ ಮಾಡ್ಕೊಂಡ. ಈಗ ನಮ್ಮ ರೈತರ ಮಾಲ ನಾವು ರೋಡಿಗೆ ತರ್ಬೇಕಂದ್ರ ನಮ್ಗೆ ಅವಶ್ಯಕತೆ ಇರುವಂತದ್ದು ಈ ಸರ್ವಿಸ್ ರೋಡ್. ಇಲ್ಲ ಅಂದ್ರೆ ಏನಾಗತ್ರಿ, ಒಂದ್ 20 ಫೂಟ್ 6 ಮೀಟರ್ ರೋಡ್ ನಾವು ತರ್ಬೇಕಂದ್ರ ಅರ್ಧ ಎಕರೆ ಹೊಲ ಗೊತ್ತ. ಒಬ್ಬ ರೈತನಿಗೆ ಇರೋದು 1 ಎಕರೆ 2 ಎಕರೆ ಜಮೀನ್ ಅದಾವ, ಅರ್ಧ ಎಕರೆ ಎಕರೆ ಅದಾವ. ಅಂತವ್ರಿಗೆ ಒಂದ್ ರಸ್ತೆ ಮಾಡಕ ಅರ್ಧ ಎಕರೆ ಹೋಗುತ್ತೆ. ಕನಿಷ್ಠ ಒಂದ್ 3 ಮೀಟರ್ ಮುಂದ್ ಹೋಗ್ಬೇಕು ನಾವು. ದರ್ಸ್ ಹಾಕಿ ಕೊಟ್ರ ಅವ್ರು ಅದ್ರಾಗ ಅರ್ಧ ಎಕರೆ ಹೋಗ್ಬಿಡ್ತದೆ. ಇರುದ 1 ಎಕರೆ ಜಮೀನ್ ನಮ್ಗೆ. ಅದಕ್ಕೆ ನಮ್ಗೆ ಅವಶ್ಯಕತೆ ಇರುವುದೇನಪ್ಪ ಅಂದ್ರ ನಾವೆಲ್ಲರೂ ರೈತರು ಆ ವಿಚಾರವಾಗಿ ಎಲ್ಲಾ ಈ ಮೊದಲು ಅಂದ್ರ ಈ 1/7/2024ಕ್ಕ AWಗೆ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆ, ಸೂಪರಿಂಟೆಂಡೆಂಟ್ ಇಂಜಿನಿಯರ್ಗೆ ಹಾಗೂ ಸಂಬಂಧಪಟ್ಟಂತ ನಮ್ಮ ತಾಲೂಕಾ ಶಾಸಕರಿಗೆ, ಸಂಸದರಿಗೆ, ಸಂಬಂಧಪಟ್ಟಂತ ಸಚಿವರಿಗೆ, ಗಡ್ಕರಿ ಅವರಿಗೆ ಹಾಗೂ ಪ್ರಹ್ಲಾದ್ ಜೋಶಿ ಅವರಿಗೆ, ಇಷ್ಟು ಎಲ್ಲರಿಗೂ 1/7/2024ನೇ ಇಸ್ವಿ ಒಳಗ ಎಲ್ಲರಿಗೂ ಮನವಿ ಕೊಟ್ಟಿವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಯಾರಿಗೆ ಮನವಿ ಕೊಟ್ಟರು ಕೂಡ ಒಂದು ಸಾರಿ ನಮ್ಮ ಸಂಸದರಾಗಿರ್ತಕ್ಕಂಥ ಗದ್ದಿಗೌಡ ಸಾಹೇಬರು ಹಾಗೂ DC ಅವರು, DC office ಅಂದ್ರ ಯಾವಾಗಿತ್ರಿ, 28/10/2020ನೇ 24ನೇ ಇಸ್ವಿಯಲ್ಲಿ DC ಆಫೀಸಲ್ಲಿ ಒಂದು ಮೀಟಿಂಗ್ ಕರೆದ್ರು ನಮ್ಮ ರೈತರಿಗೆಲ್ಲರೂ. ಅವ್ರ ಆಫೀಸರ್ಸ್ ಕರೆಸಿದ್ರು, ನಮ್ಮನ್ನು ಕರೆದ್ರು. ಈ ವಿಷಯವಾಗಿ ಚರ್ಚೆ ಮಾಡಲಾಗಿ ಅವತ್ತಿನ ಈ DC ಆಗಿರ್ತಕ್ಕಂಥ ಮೇಡಮ್ ಅವರಿದ್ರು, ಜಾನಕಿ ಮೇಡಮ್. ಆ ಮೇಡಮ್ ಅವ್ರು ಏನ್ ಹೇಳಿದ್ರು, ರೈತರನ್ನೆಲ್ಲರೂ ವಿಶ್ವಾಸ ಇಟ್ಟುಕೊಂಡು ರೈತರಿಗೆ ತೊಂದರೆ ಆಗದ ಹಾಗೆ ಈ ಒಂದು ರಸ್ತೆ ಕಾಮಗಾರಿಯನ್ನು ಚಾಲು ಮಾಡ್ರಿ ಅಂತ ತಿಳ್ಕೊಂಡು ಅವ್ರ ಎಲ್ಲಾ ಆಫೀಸರ್ಸ್ಗೂ ಒಂದು ಆರ್ಡರ್ ಮಾಡಿದ್ರು. ಆರ್ಡರ್ ಮಾಡಿದ್ರಂದ್ರೆ ಮೌಖಿಕವಾಗಿ ಹೇಳ್ಯಾರ, ಯಾರು ರೈಟಿಂಗ್ ನಾಗ ಕೊಟ್ಟಿಲ್ಲ, ಮೌಖಿಕವಾಗಿ ಹೇಳಿದ್ರು ಅವ್ರು. ಬಟ್ ಆ ವಿಷಯ ಏನು ಇಲ್ಲಿವರೆಗೂ ಯಾವುದೇ ರೀತಿಯಿಂದ ಕಾರ್ಯರೂಪಕ್ಕೆ ಬಂದಿಲ್ಲ. ಮತ್ತಿದು ಇನ್ನೂ ಒಂದು ವಿಷಯ ಏನಂತಂದ್ರೆ, ನಮ್ಮ ರಸ್ತೆಯಲ್ಲಿ ಮಾಡಿರ್ತಕ್ಕಂತ ಬ್ರಿಡ್ಜ್ 210 ಮೀಟರ್ ಈ ನಮ್ಮ ಈ ಹೈವೇಕ್ ಅವರು, ಈ ನಮ್ಮ ಹೈವೇಕ್ 210 ಮೀಟರ್ ಬ್ರಿಡ್ಜ್ ಮಾಡಿದ್ರ ಇದು ಅವೈಜ್ಞಾನಿಕ ಅನ್ನಕ್ ಒಂದು ದೊಡ್ಡ ಕಾರಣ ನಿಮ್ದ ಡಾಕ್ಯುಮೆಂಟ್ರಿ ಪ್ರೂಫ್ ಕೊಡ್ಬೇಕಂತಂದ್ರ, ಕೊಣ್ಣೂರ್ ಬ್ರಿಡ್ಜ್ 2009ರ ನಂತರ ಕಟ್ಟಿರ್ತಕ್ಕಂತ ಬ್ರಿಡ್ಜ್ 210 ಮೀಟರ್ ಐತಿ. ಕೊಣ್ಣೂರ್ ಬ್ರಿಡ್ಜ್ 210 ಮೀಟರ್ ಬ್ರಿಡ್ಜ್ ಅನ್ನ ಕಟ್ಟಿದ್ರು ಕೂಡ ಮತ್ತೆ 2009ರ ಫ್ಲಡ್ನ್ಯಾಗ ಪೂರಾ ಊರ್ ಮುಳುಗಡೆ ಆತ. ಆ ಬ್ರಿಡ್ಜ್ ಕಟ್ಟಿದ್ರು ಕೂಡ ಅದು ಬ್ಯಾಕ್ ಸೈಡ್ ನೀರು ಹಿಂದೋಗಿ ಕೊಣ್ಣೂರ ಒಳಗ್ ಹೋಗಿ ಊರ್ ಮುಳುಗಿತ್ತು. ಆ ಟೈಮ್ನಾಗ ಏನ್ ಮಾಡಿದ್ರು, ಮತ್ತ 50 ಮೀಟರ್ ಮತ್ತೊಂದು ಬ್ರಿಡ್ಜ್ ಕಟ್ಟಿದ್ರು.
ನೆಕ್ಸ್ಟ್ 2019ರ ಫ್ಲಡ್ಡಿಗೆ ಅವತ್ತಿನ ಆ ಒಂದು ಸನ್ನಿವೇಶದಲ್ಲಿ ಅಲ್ಲಿ ಇರ್ತಕ್ಕಂಥ ರೈತರು ಊರನ್ನವರೆಲ್ಲರೂ ಸೇರಿ ರೋಡನ್ನ ಅಡ್ಡಿ ಸ್ಟ್ರೈಕ್ ಮಾಡಿದಾಗ ಮತ್ 50 ಮೀಟರ್ ಎಕ್ಸ್ಟೆನ್ಷನ್ ಬಾಜು ಒಂದು ಬ್ರಿಡ್ಜ್ ಕಟ್ಟಿದ್ರು. ಮತ್ ಮ್ಯಾಲೆ 310 ಮೀಟರ್ ಬ್ರಿಡ್ಜ್ ಆಗ್ತದೆ. 30 ಮೀಟರ್ ಸ್ಪ್ಯಾನ್ ಏಳು ಒಂದು ಬ್ರಿಡ್ಜ್, 30 ಮೀಟರ್ ಸ್ಪ್ಯಾನ್ ಎರಡು ಒಂದು ಬ್ರಿಡ್ಜ್, 25 ಮೀಟರ್ ಸಾರಿ ಒಂದ್ 50 ಮೀಟರ್ ಒಂದ್ 210 ಮೀಟರ್ ಬ್ರಿಡ್ಜ್ ಕೊಣ್ಣೂರ ಆಗಿ ಗೋಲ್ಕೊಪ್ಪ ಕೊಣ್ಣೂರ ಆಗಿದೆ. ಬಟ್ ಆ ಬ್ರಿಡ್ಜ್ ಅನ್ನ ವಿಚಾರ ಮಾಡಲಾಗಿ ನಮಗ ಆ ಬ್ರಿಡ್ಜ್ ನಂತರ ಬರುವಂತ ಬೆಣ್ಣಿ ಹಳ್ಳ ಹಾಗೂ ಸಾಸಿವೆ ಹಳ್ಳ ಬಹು ದೊಡ್ಡ ಪ್ರಮಾಣದ ಬರ್ತಕ್ಕಂತ ನೀರಂದ್ರೆ ಹೊಳಿಗೆ ಎಷ್ಟು ನೀರು ಬರ್ತ ಅದ್ರ ಎರಡು ಪಟ್ಟು ನಮ್ಮ ಬೆಣ್ಣಿ ಹಳ್ಳಕ್ಕೂ ಹಾಗೂ ಸಾಸಿವೆ ಹಳ್ಳಕ್ಕೂ ನೀರು ಬರ್ತೈತಿ. ತಮಗೆಲ್ಲರಿಗೂ ಗೊತ್ತಿದ್ದಂತ ವಿಷಯ ಇದು. ಮತ್ ಈಗ ಮ್ಯಾಲೆ ಕೊಣ್ಣೂರಾಗ 210 300 ಮೀಟರ್ ಬ್ರಿಡ್ಜ್ ಮಾಡ್ಯಾರಂದ್ರ ಅದಕ್ಕಿಂತ ಮೂರು ಪಟ್ಟು ನೀರು ಬರುವಂತ ಇಲ್ಲಿ ಎಷ್ಟು ಫೀಟ್ ಎಷ್ಟು ಮೀಟರ್ ಬ್ರಿಡ್ಜ್ ಮಾಡ್ಬೇಕು? ಇದು ಅಟ್ಲೀಸ್ಟ್ ಒಂದು ಕಾಮನ್ ಸೆನ್ಸ್ ಇದು. ಮೂರು ಈಗ ಅದ್ರ ಮೂರು ಪಟ್ಟು ಅಂದ್ರೆ 600 ಮೀಟರ್ ಅಂದ್ರೆ ಅಟ್ಲೀಸ್ಟ್ ಅದು ಮಾಡ್ಬೋದಿತ್ತು.
3 ಪಟ್ಟ 900.
ಅಲ್ಲ ಸಾರಿ, 300 900 ಮೀಟರ್ ಮಾಡ್ಬೇಕಿತ್ತು. ನಾವು ಅದೇ ಒಂದು ಇಟ್ಕೊಂಡು ಮತ್ ಹೊಳ್ಳಿ ನಮ್ಮ ಕೂಡ 2019ರಾಗ ಏನ್ ಫ್ಲಡ್ ಆಗಿತ್ತು, ಫ್ಲಡ್ ಆದ ಟೈಮ್ನಾಗ ಎಷ್ಟು ನೀರು ಫ್ಲೋಯಿಂಗ್ ಆಗಿತ್ತು, ಬ್ಯಾಕ್ ವಾಟರ್ ಅಲ್ಲ, ನಿಂತಂತ ನೀರಲ್ಲ, ಹರಿಯುವ ನೀರು ಎಷ್ಟು ಎಷ್ಟು ಮೀಟರ್ ಹೋಗಿತ್ತು ಅನ್ನುವಂಥದ್ದನ್ನ 900 ಮೀಟರ್ ಹೋಗಿದ್ದು ಸತ್ಯ. ಆ ಟೈಮಲ್ಲಿ ಅವ್ರು ಸರ್ವೆ ಮಾಡಿದ್ದು ನೋಡ್ಯಾರ, ಅವ್ರಿಗೆಲ್ಲ ಇದ್ರ ಬಗ್ಗೆ ಮಾಹಿತಿ ಐತಿ. ಬಟ್ ಅವ್ರು ಏನ್ ಹೇಳ್ತಾರ ಇಂಜಿನಿಯರ್ಸ್, ಇದನ್ನೆಲ್ಲ ನಾವು ಕೇಳಿದಾಗ ಒಂದ್ ದಿವಸ 2 ದಿವಸ ಇರುತ್ತೆ ಫ್ಲಡ್ ಅಂತ ಪ್ರಶ್ನೆ ಮಾಡ್ತಾರ ಅವ್ರು. ಇದು ಬ್ರಿಡ್ಜ್ ಫ್ಲಡ್ ಏನ್ ಟೈಮ್ ಇರಲ್ಲ. ಈ ಪ್ರಶ್ನೆ ಮತ್ತೆ 2 ದಿವಸದಾಗ ಎಲ್ಲ ಊರ ಮನೆಗೆ ಹೋಗಿ ಇವ್ರೇನ್ ಮಾಡೋರ? ಮತ್ತೆ ಇನ್ನೂ ಒಂದ್ ಮೇಲಾಗಿ ಒಮ್ಮೆ ಫ್ಲಡ್ ಆದ ಸರ್ಕಾರ ದುಡ್ಡು ಎಷ್ಟು ಹೋಗ್ತೈತ್ರಿ ಒಂದ್ ತಾಲೂಕಿಗೆ? ಎಷ್ಟು ದುಡ್ಡಿಗೆ ಮಾಡ್ಬೋದಲ್ಲ ಅವ್ರು. ಒಮ್ಮೆ ಫ್ಲಡ್ ಆದಾಗ ಸಾವಿರಾರು ಕೋಟಿ ಹಾಕ್ತಾರ ಅವರು ಮುಳುಗಡೆ ಆದ್ರ. ಮತ್ತೆ ಆ ಮುಳುಗಡೆ ಆದಂತ ದುಡ್ಡನ್ನ ಈಗ ಒನ್ ಟೈಮ್ ಮಾಡಿಬಿಟ್ರೆ ಆಗೋಗುತ್ತಲ್ಲ, ಇದು ಬ್ರಿಡ್ಜ್ ಆಗುತ್ತೆ. ಈ ವಿಷಯವಾಗಿ ಈ ಡ್ಯಾಮ್ ಇದನ್ನ ಇಷ್ಟ ನಮ್ಗೆ ಎಲ್ಲಾರು ಸರ್ಟಿಫಿಕೇಟ್ ಕಟ್ಟಿದ್ದ ಕರೆ ಆದ್ರ ಈ ನಮ್ಮ ಬನಶಂಕರಿ ದೇವಸ್ಥಾನ ಕೂಡ ನೀರಲ್ಲಿ ಇರ್ತದೆ. ಮೊದಲನೇದಾಗಿ ಬನಶಂಕರಿ ದೇವಿ ನೀರಾಗಿರ್ತಾಳೆ, ಇದು ಮಾತ್ರ ಶತ ಸಿದ್ಧ. ಎರಡನೇ ಮಾತಿಲ್ಲ, ಫಸ್ಟ್ ಮುಳುಗುದ ಶಂಕರಾಂಬಿಕ, ಆಮ್ಯಾಗ ನಾವೆಲ್ಲರೂ ಉಳ್ದಾರ ಹೋಗ್ತೀವಿ. ಪಾರಂಪರಿಕ ದೇವಸ್ಥಾನ ಹಿಂದಿನಿಂದ ಬಂದಂತ ದೇವಸ್ಥಾನದ ಬಗ್ಗೆ, ಐತಿಹಾಸಿಕ ದೇವಸ್ಥಾನದ ಬಗ್ಗೆ ಇವ್ರಿಗೆ ಎಷ್ಟೇ ಕಾಳಜಿ ಇಲ್ಲ ಅಂತಂದ್ರ ಯಾವ ರೀತಿ ಇವರು ಮತ್ತೆ ಇದನ್ನ ವಿಚಾರ ಮಾಡ್ತಾರ ಅನ್ನುವಂಥದ್ದನ್ನ ನಾವು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗೈತಿ ಇದನ್ನ. ಬನಶಂಕರಿ ದೇವಸ್ಥಾನ ಮೊದಲನೇ ಅಂತ ಮುಳುಗುವಂತ ದೇವಸ್ಥಾನ ಇರುತ್ತೆ. ಆಮೇಲೆ ಎಲ್ಲಾ ರೈತರು ಕೂಡ ಕನಿಷ್ಠ ಇದರಿಂದ ಒಂದ್ 10ರಿಂದ 15 ಹಳ್ಳಿ ಮಾತ್ರ ಮುಳುಗಡೆ ಆಗ್ತದೆ. ಒಂದ್ 10ರಿಂದ 15 ಹಳ್ಳಿ ಅಗದಿ ಈಜಿ ಮುಳುಗಡೆ ಆಗ್ತದೆ ಇದ್ರ ಈ ವಿಚಾರವಾಗಿ ನೋಡಿದ್ರೆ. ಅದಕ್ಕ ಇದು ಇದು ಈ ಬ್ರಿಡ್ಜ್ ಕಟ್ಟೋದ್ರಿಂದ ಆಗ್ತಕ್ಕಂತ ಲಕ್ಷಣ ಇದು. ಮತ್ತ ಇನ್ನೊಂದ್ ಏನಂತಂದ್ರೆ ಈಗ ನಮ್ಗೆ ಈ ಅವಶ್ಯಕತೆ ಇರುವಂತ ಈ ರಸ್ತೆಯನ್ನ ಅವ್ರು ಇನ್ನೊಂದು ಆ ಕಡೆ ಈ ಕಡೆ, ಆ ಕಡೆ 4 ಮೀಟರ್ ಈ ಕಡೆ 4 ಮೀಟರ್ ಅಕ್ವೈರ್ ಮಾಡ್ಕೊಂಡು ಸರ್ವಿಸ್ ರೋಡ್ ಕೊಟ್ರೆ ನಮ್ಗೆ ಬಹಳ ಯೋಗ್ಯ. ನನ್ನ ಅಭಿಪ್ರಾಯ ಪ್ರಕಾರ ಈ ಸದ್ದ ನಮ್ಮೆಲ್ಲಾ ರೈತರ ಅಭಿಪ್ರಾಯ ಇದು.
ಅದನ್ನ ಅಕ್ವೈರ್ ಮಾಡ್ಕೋಬೇಕ್ರೆ, ಆಮೇಲೆ ರೈತರಿಗೆ ಅದ್ರದ್ದು ಅಕ್ವೈರ್ ಮಾಡ್ಕೊಂಡಿದ್ ಪರಿಹಾರ ಕೊಡ್ಬೇಕು ಅವ್ರಿಗೆ.
ಅದಾಗ ಮತ್ತೆ ಅಕ್ವೈರ್ ಮಾಡ್ಕೊಂಡ್ರೆ ಪರಿಹಾರ, ಅಕ್ವೈರ್ ಮಾಡ್ಕೊಂಡು ಪರಿಹಾರ ಅವಶ್ಯ ಅವಶ್ಯ ಪರಿಹಾರ ಬರ್ತದೆ.
ಪರಿಹಾರ ಕೊಡ್ಬೇಕು.
ಅಕ್ವೈರ್ ಮಾಡ್ಕೊಂಡಿದ್ದ 4 ಮೀಟರ್ ಆ ಕಡೆ 4 ಮೀಟರ್ ಈ ಕಡೆ 4 ಮೀಟರ್ ಅಕ್ವೈರ್ ಮಾಡ್ಕೊಂಡು ಸರ್ವಿಸ್ ರಸ್ತೆ ಕೊಟ್ರ ಆ ಕಡೆ ಈ ಕಡೆ ಲಿಂಕ್ ರೋಡ್ ಅನುಕೂಲ ಆಗ್ತದ ನಮ್ಗೆ ಇವತ್ತು ಈ ಹೈವೇ ಹತ್ತಾಕ. ಮತ್ತೆ ಇಲ್ಲದೆ ಇದ್ರೆ 20 ಫೀಟ್ 6 ಮೀಟರ್ ಎತ್ತರ ರಸ್ತೆಯನ್ನ 20 ಟನ್ ಕಬ್ಬು ತಗೊಂಡು ಗಾಡಿ ಆ ಗಾಡಿ ಹತ್ತಾಕಾಗಲ್ಲ. ಯಾರ ರೈತರಿಂದ ಇವ್ರಿಗೆ ಒಂದ್ ಬೆಂಡಿ ಕಬ್ಬು ತಂದು ಮ್ಯಾಲೆ ಇಟ್ಟು ಏರ್ತಕ್ ಹೆಂಗಾಗತ್ತೆ ಹೇಳ್ರಿ? 26 ಮೀಟರ್ ರಸ್ತೆ ಮೇಲೆ ನಾವ್ ಹೆಂಗ್ ಕಬ್ಬು ತಂದು ಇಡಕ್ಕಾಗತ್ತೆ ಹೇಳಿ? ತಂದು ರೋಡ್ ಮಾಡೋದ ಹೆಂಗ? ಮತ್ತ ಇದು ರೀ ನಮ್ಮಲ್ಲಿ ನಸ್ಬಿ ಗ್ರಾಮ ವಿಷಯ. ಈಗೇನ ರಸ್ತೆಕ ಫೋರ್ ವೇ ಅಕ್ವೈರ್ ಮಾಡ್ಕೊಂಡಾರ ಗ್ರಾಮದಾಗ. ಊರು ಏನಾಗೈತ್ರಿ, ಮಣಿಗಳು ಹೋಗ್ಯಾವ, ಮಣಿಗಳು ಹೋಗ್ಯಾವ. ಆ ಪರಿಹಾರವನ್ನ ಮೊದಲು ಇರ್ತಕ್ಕಂತ ಜಮೀನ್ದಾರಿಗೆ ಜಮಾ ಮಾಡ್ಯಾರ. ಬಟ್ ಲ್ಯಾಂಡ್ ಕೊಳ್ಳವ್ರು ಅವ್ರ ಜಾಗದ್ದು ಅವು. ಯಾಕಂದ್ರೆ ಈ ಸ್ವಲ್ಪ ಉತ್ತಾರ ಇರುದಿಲ್ಲ, ಅವ್ರ ಹೆಸರಲ್ಲಿ ಉತ್ತಾರ ಇರ್ತಾವ, ಅವ್ರಿಗೆ ಕೊಡ್ಲಿ, ತಕರಾರಿಲ್ಲ. ಬಟ್ ಮಣಿಗಳನ್ನು ಕೂಡ ಎಸ್ಟಿಮೇಷನ್ ಮಾಡ್ಯಾರ. ಈ ಮಣಿಗೆ ಇಷ್ಟ ಅಂತ ತಿಳ್ಕೊಂಡು ಎಸ್ಟಿಮೇಷನ್ ಮಾಡ್ಯಾರ. ಆ ಎಸ್ಟಿಮೇಷನ್ ಮಾಡಿದ ದುಡ್ಡನ್ನ ಆ ಹೊಲದವ್ರಿಗೆ ಹಾಕ್ಯಾರ. ಹೊಲದವ್ರಿಗೆ ಹಾಕ್ಯಾರ, ಹೊಲದವ್ರು ಕೋರ್ಟ್ನಾಗ ಐತೆ, ಮನಿಯವ್ರಿಗೆ ಪರಿಹಾರ ಬಂದಿಲ್ಲ. ಈಗ ಇವ್ರೆ ಅವ್ರ ಹೊಲ್ದವ್ರ ದುಡ್ಡು ಅವ್ರ ಹೊಲ್ದವ್ರ ಹಾಕ್ಲಿ, ಅವ್ರ ಪರಿಹಾರ ಅವ್ರ ಕೋರ್ಟ್ನಾಗ ಇದ್ದ ಕೋರ್ಟ್ ಯಾವಾಗ ಕ್ಲಿಯರ್ ಆಗುತ್ತೆ ಅವ್ರು ಮಾಡ್ಕೊಳ್ಳಿ ಅವ್ರು, ಅದೇನ್ ಸಮಸ್ಯೆ ಇಲ್ಲ. ಬಟ್ ಈ ಮಣಿ ಅಂತ ಎಸ್ಟಿಮೇಷನ್ ಮಾಡಿ ಮಣಿ ದುಡ್ಡು ಇಷ್ಟ ಐತಿ, ಈ ಮಣಿದ್ ಇಷ್ಟ, ಈ ಬಿಲ್ಡಿಂಗ್ ಇಷ್ಟ ಅಂತ ತಿಳ್ಕೊಂಡು ಇವರೆಲ್ಲ ಇಂಜಿನಿಯರ್ಸ್ ಎಸ್ಟಿಮೇಟ್ ಮಾಡಿದಾಗ ಆ ದುಡ್ಡನ್ನ ನೇರವಾಗಿ ಅವ್ರ ಖಾತೆ ಕೊಡ್ಬೋದಿತ್ತಲ್ಲ, ಇವ್ರು ಕೊಡಿ ಅವ್ರನ್ನ ಡಿಮಾಂಡ್ಸ್ ಮಾಡ್ಬೋದಿತ್ತು.
ಎಷ್ಟು ಮನೆ ಇದೆ ಅಂದಾಜು?
ನನ್ನ ಪ್ರಕಾರ ಒಂದು 40ರಿಂದ 50 ಮನಿ ಇದಾವ. ಆ ಮನಿಗಳನ್ನ ಕೆಡವದೆ ಇವ್ರು ಎಷ್ಟೇ ಒಂದ ಅವೈಜ್ಞಾನಿಕ ಅನ್ನೋದಕ್ಕೆ ಇದು ಒಂದು ದೊಡ್ಡ ಉದಾಹರಣೆ. ಇವ್ರು ಮನಿಯವ್ರು ತಕರಾರು ಮಾಡ್ತಾರ ಅನ್ನುವಂತ ಉದ್ದೇಶ ಇಟ್ಕೊಂಡು ಇಲ್ಲಿ ರೈತರಿಗೆ ಇಷ್ಟು ತೊಂದರೆ ಕೊಟ್ರು ಇವ್ರು. ರೈತರಿಗೆ ಜಾಗ ಎಷ್ಟೈತೆ ಅಷ್ಟ್ ರಸ್ತೆ ಮಾಡಿದ್ರ. ಆ ಮನಿಯವ್ರ ಹತ್ರ ಹೋದ್ರ ಮನಿ ಎಷ್ಟದ ಫೋರ್ ವೇ ಅಪಾಯಿಂಟ್ಮೆಂಟ್ ಕೊಟ್ಟಲ್ಲ, ಅದು ಮುಟ್ಲಿಲ್ಲ ಅವ್ರು. 10 ಮೀಟರ್ ಅಷ್ಟೇ ರಸ್ತೆ ಮಾಡ್ಯಾರ ಅಲ್ಲಿ ಊರಾಗ. 10 ಮೀಟರ್ ಅಷ್ಟೇ ರಸ್ತೆ ಮಾಡಿ ಗಟರ ಕಟ್ಟ್ಯಾರ. ಮತ್ತೆ ಇವ್ರು ಫೋರ್ ವೇ ಅಕ್ವೈರ್ ಮಾಡ್ಕೊಂಡಿದ್ದ ಅದನ್ನ ಯಾಕೆ ಬಿಡ್ಬೇಕು? ಲ್ಯಾಂಡ್ ತಗೊಂಡು ಕೆಡಬೋದಿತ್ತು ಇವ್ರು. ಇದು ಅವೈಜ್ಞಾನಿಕ ಅನ್ನಕ್ಕೆ ಇದು ಒಂದು ದೊಡ್ಡ ಉದಾಹರಣೆ ಇದು ಕೂಡ. ಮತ್ ಮೇಲಾಗಿ ಇನ್ನೊಂದ್ ಏನಾಗೈತ್ರಿ, ತಳಗ ನೀರ್ ಫ್ಲಡ್ ಆದಾಗ ಎಲ್ಲಿ ಬಂದಿತ್ತಲ್ಲ ಅಲ್ಲಿ ಹೈಟ್ ಮಾಡೋದ್ ಬಿಟ್ಟಾರ. ಅಲ್ಲಿ ನೀರ್ ಬಂದಿತ್ತಲ್ಲ ಅಲ್ಲಿ ಹೈಟ್ ಮಾಡ್ಯಾರ. ಎಲ್ಲೂ ಈ ಹೆಚ್ಚು ಕಮ್ಮಿ ನಮ್ಮ Badami ಅಲ್ಲಿ ಬರೋದು ನೀರ್ ಹತ್ತುದಿಲ್ಲ ಅಂತಲ್ಲಿ ಎತ್ತರ ಮಾಡ್ಯಾರ ಮತ್ 4 ಫೂಟ್.
ಅವ ಎಂತ ಇಂಜಿನಿಯರ್ ಗೊತ್ತಿಲ್ಲ ನನಗೆ, ಅವನ ಅದನ್ನ ಹೆಂಗ ಎಸ್ಟಿಮೇಟ್ ಮಾಡ್ಯಾರ ಗೊತ್ತಿಲ್ಲ ಅವ. ಇದು ಒಂದ್ ಕಾರಣ. ಇನ್ನೂ ಒಂದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರ, ಈ ಇಂಜಿನಿಯರ್ಸ್ ಇದನ್ನ ಯಾಕೆ ಇದನ್ನ ಇಂಪ್ಲಿಮೆಂಟ್ ಮಾಡುವಂತ ಒಂದು ಉದಾಹರಣೆ ನನಗನ್ಸಿದ ಮಟ್ಟಿಗೆ. ಇದನ್ನ ಸೆಂಟ್ರಲ್ ಸ್ಯಾಂಕ್ಷನ್ ಕಳಿಸುವ ಪೂರ್ವದಲ್ಲಿ ಏನ್ ಎಸ್ಟಿಮೇಷನ್ ಮಾಡಿರ್ತಾರೆ ಇವ್ರು ಇಂಜಿನಿಯರ್ಸ್, ಇದನ್ನ ಏನ ಮಾಡಿದ್ರು ಇಲ್ಲಿ ಲೋಕಲ್ ದವರ ಮಾಡ್ಬೋದು ಎಸ್ಟಿಮೇಷನ್, ಹೌದಲ್ರಿ? ಪರ್ಮಿಷನ್ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತೈತಿ. ಇವ್ರ ಏನ್ ಮಾಡ್ತಾರ, ಈಗ ಒಟ್ಟಾಗಿ ಫುಟ್ಬಾಲ್ ಅಂತ ಬಂದ್ಬಿಡ್ತಾರ, ಮುಂದೆ ಹೋಗೈತಿ ಅವ್ರ ಮಾಡ್ಯಾರ ಅವ್ರ ಕಳಿಸ್ಯಾರ ಅಂತ ಹೇಳ್ತಾರ. ಬಟ್ ಪರ್ಮಿಷನ್ ಅವ್ರು ಕೊಡ್ಬೋದು, ಮಾರ್ಕ್ ಅವ್ರು ಮಾಡ್ಬೋದು, ಒಪ್ಕೊಂತೇವೆ ನಾವು. ಬಟ್ ಇಲ್ಲಿ ಇರ್ತಕ್ಕಂತ ಪರಿಸ್ಥಿತಿಯನ್ನ ಅವಲೋಕನೆ ಮಾಡಿ ಎಸ್ಟಿಮೇಷನ್ ಮಾಡಿದ್ರೆ ಲೋಕಲ್ ದವ್ರು. ಇದು ಏನಾರ ನಾವು ಹೌದು ಅಂತ ನಾವು ಪ್ರೂವ್ ಮಾಡಕತ್ತೀವಿ ಇದನ್ನ, ಇದು ಪ್ರೂವ್ ಆಗುತ್ತೆ ಕರೆ ಆದ್ರ ಅವರೆಲ್ಲ 3 ಮಂದಿ ಇಂಜಿನಿಯರ್ಸ್ ಹೋಗ್ತಾರೆ ಇದ್ರಲ್ಲಿ ಸಸ್ಪೆಂಡ್ ಆಗಿ. ಆ ಉದ್ದೇಶ ಇಟ್ಕೊಂಡು ಅವ್ರು ಇದನ್ನ ನಮ್ಗೆ ಇದನ್ನ ಬಿಟ್ಕೊಡಕ್ ತಯಾರಿಲ್ಲ. ನನ್ನ ವೈಯಕ್ತಿಕ ವಿಚಾರ ಆಗಿದೆ. ಇದೇನಾರ ನಾವು ಆಗಿದ್ದ ಪ್ರೂವ್ ಆಯ್ತು ಅಂದ್ರ, ನಮ್ದು ಇದು ಕೋರ್ಟ್ ಏನಾರ ಆದೇಶ ಆಗಿತ್ತು ಅಂತಂದ್ರ, ಅವ್ರ 100 ಮಂದಿ ಇಂಜಿನಿಯರ್ಸ್ ಹೋಗಿದ್ರ ಅವ್ರ ಮನೆಗೆ, ಅವತ್ತು ಪ್ಲಾನ್ ಮಾಡಿದ್ರ ಅಂತೇಳಿ ಆ ವಿಚಾರ ಇಟ್ಕೊಂಡು ನನಗೆ ಅನ್ಸಿದ ಮಟ್ಟಿಗೆ ಅವರು ಇದನ್ನ ಇಲ್ಲ ನಾವ ಮಾಡಿದ ಶ್ರೇಷ್ಠ ಐತೆ ಅನ್ನುವಂಥದ್ದನ್ನ ಸಾಧಿಸಾಕತ್ತಾರೆ ನನ್ಗೆ ಅನ್ಸಿದ ಮಟ್ಟಿಗೆ. ಮತ್ತೆ ಈ ವಿಷಯವಾಗಿ ನಾವು ನೋಡಿದಾಗಿ ಎಲ್ಲಾ ಈ ನಮ್ಮ ಸ್ಥಳೀಯ ರಾಜಕಾರಣಿಗಳಿಗೆ ಸ್ವಲ್ಪ ಇಚ್ಛಾಶಕ್ತಿ ಕೊರತೆ ಇದೆ ಅಂತ ನನಗೆ ಅನ್ಸಾಕತ್ತಿದ್ದ ಸ್ಥಳೀಯ ರಾಜಕಾರಣಿಗಳಿಗೆ. ಯಾಕಂದ್ರೆ ಈ ವಿಷಯವನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು ಅವರು. ಇದಕ್ಕೆ ರಾಜಕಾರಣಿಗಳ ಇಚ್ಛಾಶಕ್ತಿ ಕೊರತೆನೂ ಕೂಡ ಐತಿ ಇದಕ್ಕೆ. ಈ ವಿಷಯವಾಗಿ ಮತ್ತೆ ಈ ಹಿಂದೊಮ್ಮೆ ನಾನು ತಮ್ಮ ಪತ್ರಿಕೆಯಲ್ಲೂ ಕೂಡ ಓದಿದ್ದೀನಿ, ಸಂಸದರು ಕೂಡ ಈ ಕೆಲಸ ಫಾಸ್ಟ್ ಆಗಿ ಮಾಡ್ಬೇಕಂತೇಳಿ ಎರಡ್ ಸಲ ನಮ್ಮ ಪತ್ರಿಕೆ ಮುಖಾಂತರ ತಿಳಿಸ್ಯಾರ. ಇದನ್ನ ಕಾಂಟ್ರಾಕ್ಟ್ ತಿಳಿಸ್ಯಾರೋ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ತಿಳಿಸ್ಯಾರೋ ಗೊತ್ತಿಲ್ಲ. ಬಟ್ ಈ ವಿಷಯವನ್ನು ಅವರು ಕೂಡ 2 ಬಾರಿ ನಮ್ಮ ಸ್ಪಾಟಿಗೆ ಬಂದು ಚೆಕ್ ಮಾಡ್ಯಾರ, ನೋಡಿನೂ ನೋಡ್ಯಾರ, ನಮ್ಮಿಂದ ಮನವಿನೂ ಸ್ವೀಕಾರ ಮಾಡ್ಯಾರ. ಇದಕ್ಕೆ ಅವರಿಂದ ಬರ್ತಕ್ಕಂತ ವಿಷಯ ಇಷ್ಟೇ, ಅದನ್ನ ನೋಡೋಣ, ಹೇಳೋಣ, ಕೇಳೋಣ, ಇದಾಗಿದೆ. ಬಟ್ ಯಾವುದೇ ರೀತಿಯಿಂದ ಇಷ್ಟ ಆಗೈತೆ ಅನ್ನುವಂಥದ್ದು ಇವತ್ತಿಗೂ ಇಲ್ಲ ಇಲ್ಲಿ. ಈಗ ನಮಗ ಹೇಳಲಾಗಿ ಅವ್ರು ಇಂಜಿನಿಯರ್ಸ್ ಬರ್ತಾರ, ನಾವು ಅದನ್ನ ಏನ್ ಕೆಲಸ ಮಾಡಿಸಿ ಬಂದ್ ಇಡ್ಸಿವಲ್ಲ, ಬಂದ್ ಇಡ್ಸಿದಾಗ ಒಮ್ಮೆ ಬರ್ತಾರ, ನಾವು ಕೆಲಸ ಚಾಲೂ ಮಾಡ್ತಾನ ಯಾವಾಗ ಬಂದ್ ಮಾಡಿಸಿ ನಮ್ ಸೈಡ್ ಅಂತೂ ಕೆಲಸ ಮಾಡಿಸ್ಕೊಟ್ಟಿಲ್ಲ ಅವ್ರು. ಅವ್ರು ಬಂದಾಗ ಬರ್ತಾರ, ಏನ್ ಹೇಳ್ತಾರ, ಇಲ್ಲ ನೀವು ಇದನ್ನ ನಮ್ಗೆ ಅಟ್ಲೀಸ್ಟ್ ಏನಾದ್ರು ಒಂದು ಆರ್ಡರ್ ಕೊಡ್ರಿ, ಹೇಳಿಸ್ರಿ, ಯಾರು ಕೂಡ ನಮ್ಗೆ ಪ್ರೆಷರ್ ಬಾಳ ಐತಿ ಅನ್ನುವಂಥದ್ದನ್ನ ಅವ್ರು ಹೇಳ್ತಾರ ವಿನ ಈ ಕೆಲಸದಿಂದ ಏನು ಅವ್ರಿಗೆ ಇದು ಇಲ್ಲ. ಪಾಪ ಅವ್ರಿಗೂ ಒಂದು ರಿಸ್ಟ್ರಿಕ್ಷನ್ ಇರ್ತೈತಿ, ಆಮೇಲೆ ಆ ಟೈಮ್ ಕಾಂಟ್ರಾಕ್ಟ್ ಫೈನ್ ಬೀಳ್ತಿರ್ತೈತಿ.
ಈ ಆಫೀಸರ್ಸ್ ಲಾಸ್ಟ್ ಟೈಮ್ ಬಂದು ಏನ್ ಹೇಳಿ, ಕೊನೆಗೆ ಎಲ್ಲಿಗೆ ಬಂದಾರ ಅಂದ್ರೆ ಈಗ ಅವ್ರು ಆ ಕಡೆ ಒಂದು ಈ ಕಡೆ ಒಂದು ಅಂಡರ್ ಪಾಸ್ ಬಿಟ್ಟಿದ್ರು ಫಸ್ಟ್. ಇದು ನಾವು ಈ ಮನವಿ ಕೊಡುವ ಪೂರ್ವದಲ್ಲಿ ಒಂದೇ ಒಂದು ಈಚೆ ಕಡೆ ಒಂದು ರೆಡಿ ಮಾಡ್ಯಾರ ಆಲ್ರೆಡಿ ನಾಗಲ್ ಕಡೆ. ನಮ್ ಸೈಡ್ ಇನ್ನೂ ಮಾಡಿಲ್ಲ ಅದನ್ನ. ನಾವಂತೂ ಮಾಡಿಸ್ಕೊಟ್ಟಿದ್ದಿಲ್ಲ, ನಮ್ ಸೈಡ್ ಇನ್ನೂ ಮಾಡಿಲ್ಲ. ಅಲ್ಲಿ ಒಂದ್ ಮಾಡಿದ್ರು, ಈ ಕಡೆ ಒಂದ್ ಮಾಡಿದ್ರು. ಈ ಮನವಿ ನೋಡಿ ಆ ಎಕ್ಸಿಕ್ಯೂಟಿವ್ ಅವರು, AW ಅವರು ಒಂದ್ಸಲ ಕಂಡಾಗ ಅವ್ರ ಸೈಟ್ ಆಫೀಸ್ ಬಂದು ಕರೆದಿದ್ರು ನಮ್ದು. ಅಲ್ಲಿ ಕರೆದಾಗ ನಾವೆಲ್ಲ ಹೇಳಿದ್ವಲ್ಲ, ಸವಿಸ್ತಾರವಾಗೆಲ್ಲ ಈ ವಿಷಯ ಪ್ರಸ್ತಾಪ ಮಾಡಿದಾಗ ಅವರು ಕೊನೆಗೆ ಬಂದು ಇದಕ್ಕೆ ಬಂದಾಗ ಏನಂತ 5 ಮಿನಿಟ್ ಮಾಡಿಕೊಡ್ತೀವಿ ಅಂತ ಹೇಳಿ, ಅಂದ್ರೆ ಅಂಡರ್ ಪಾಸ್ ಅಂತ 5 ಮಾಡಿ ಕೊಡ್ತೀವಿ ಅಂದ್ರೆ ನೀರ್ ಸರಳವಾಗಿ ಹೋಗುತ್ತಾ. ಅದು ಮೌಖಿಕವಾಗಿ, ಎಲ್ಲಿ ಆರ್ಡರ್ ಇಲ್ಲ. ಅವ್ರು ಹೇಳ್ತಾರ. ಬಟ್ ಅವ್ರು ಮಾಡುವುದರಿಂದ ನಮ್ಮ ರೈತರಿಗೂ ಕೂಡ ದೊಡ್ಡ ನುಕ್ಸಾನ್ ಐತಿ. ಯಾಕಂತಂದ್ರ ಒಂದ್ ಕಡೆ ನೀರು ಫುಲ್ ಫ್ಲೋಯಿಂಗ್ ಆಗಿ ಹೋಗುದು ಬೇರೆ, ಒಂದ ಕಡೆ ಹಿಡಿತ ಮಾಡಿ ಬಿಡುದು ಬೇರೆ. ಅಲ್ಲಿ ಬಿಟ್ರೆ ಆ ಕಡೆ ಈ ಕಡೆ 1 ಎಕರೆ ಹೊಲ ಹಳ್ಳ ಆಗಿದಂಗ ಆಗ್ಬಿಡ್ತು. ಒಂದ್ ಹಳ್ಳ ಆದಂಗ ಆಗ್ಬಿಡ್ತು ಅವ್ರು. ಈಗ ಅಂಡರ್ ಪಾಸ್ ಕೊಟ್ರೆ ಏನಾಗ್ತದೆ, ನೀರು ಏಕದಮ್ ಪ್ರೆಷರ್ಗೆ ಆ ಕಡೆ ಈ ಕಡೆ ಅದು ಹೊಲ ಅನ್ನೋದು ಉಳಿಯಂಗಿಲ್ಲ ರೈತರಿಗೆ. ಅದಕ್ಕ ದಯಮಾಡಿ ಈ ಒಂದು ವಿಷಯವನ್ನ ನಮ್ಮ ಮಾಧ್ಯಮದ ಹಿರಿಯರಲ್ಲಿ ಹಾಗೂ ಮಿತ್ರರಲ್ಲಿ ನಾವು ವಿನಂತಿಸಿಕೊಳ್ಳೋದು ಇಷ್ಟೇ, ಹೆಚ್ಚಿನ ಪ್ರಮಾಣದಾಗ ಪ್ರಚಾರ ಮಾಡಿ, ರಾಜ್ಯ ಪ್ರಮುಖವಾಗಿ ಬರುವಂಗ ಮಾಡಿ. ತಮ್ಮ ಈ ನಾವೊಂದ ಸಾಕಷ್ಟು ಪ್ರಯತ್ನ ಮಾಡಿ. ಮತ್ತೆ ಇನ್ನೊಂದು ವಿಷಯ ಬಿಟ್ಟೆ ಮತ್ತೆ, ಸಾರಿ. ಫೆಬ್ರವರಿ 2025ಕ್ಕೆ ಈ ವಿಷಯವಾಗಿ ನಾ ಸ್ಟೇ ತರ್ಬೇಕಂತ ಹೈಕೋರ್ಟ್ ಹೋಗಿನಿ. ಬೆಂಗಳೂರಿಗೆ ಹೈಕೋರ್ಟ್ಗೆ ಪ್ರಸ್ತಾಪ ಮಾಡಿದ್ದೆ. ಅದು ಸ್ಟೇ ಆಗಿಲ್ಲ, ಆರ್ಡರ್ ಆಗಿದೆ ಇವಾಗ ಮೊನ್ನೆ. ಇಲ್ಲಿ ಆರ್ಡರ್ ಇದೆ, ನಿಮ್ಗೆ ಕೊಡ್ತೀನಿ ನಾ ಬೇಕಂದ್ರೆ ಆರ್ಡರ್ ಐತಿ. ಇದು ಏನಂತ ಆಗಿದೆ, ಇವಾಗ ಈ 15 ದಿವಸ ನಮ್ಮ ವಕೀಲರು ಅವ್ರಿಗೆ ಟೈಮ್ ಕೊಟ್ಟಾರ. ಆ 15 ದಿವಸ ಒಳಗಡೆ ಅವ್ರು ಬಂದು ಈ ಪರಿಸರ ಇದು ಸಂರಕ್ಷಣೆ ಕುರಿತು, ಆ ದೇವಿಯ ಬಗೆಯ ಇದು ದೇವಸ್ಥಾನದ ಕುರಿತು ಹಾಗೂ ರೈತರ ಅನುಕೂಲಕ್ಕಾಗಿ ಇವರು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಇನ್ನೊಂದ್ಸಾರಿ ಮೀಟಿಂಗ್ ಮಾಡಿ ಪರಿಗಣಿಸಿ ವರ್ಕ್ ಮಾಡಿ ಅಂತ ತಿಳ್ಕೊಂಡು ಅವ್ರು ಆರ್ಡರ್ ಮಾಡ್ಯಾರ. ಬಟ್ ಸ್ಟೇ ಆಗಿಲ್ಲ. ಅದಕ್ಕೆ ನಾನು ಇಲ್ಲಿವರೆಗೂ ಇದನ್ನ ಸ್ವಲ್ಪ ತಡ ಮಾಡಕ್ ಕಾರಣ ಇದು ಒಂದು, ನಾನು ಕೋರ್ಟ್ನ ಸ್ಟೇ ಆಗತ್ತ ಅನ್ನೋ ಉದ್ದೇಶಕ್ಕ ಬೆಂಗಳೂರಿನ ಒಂದು 10 ಬಾರಿ ಇದಕ್ಕೆ ಸಂಬಂಧಪಟ್ಟಂತ ಸೈಂಟಿಸ್ಟ್ ಕರ್ಕೊಂಡು ಹೋಗಿ
ಯಾವುದೋ ಒಂದು ಸರ್ಕಾರಿ ಯೋಜನೆ ಕೈಗೊಳ್ಬೇಕಂತಂದ್ರೆ ಅದ್ರ ಬಗ್ಗೆ ಮೊದಲು ರೈತರ ಸಭೆ ಕರೀಬೇಕು, ಆಮೇಲೆ ಜನಪ್ರತಿನಿಧಿಗಳ ಸಭೆ ಕರೀಬೇಕು. ಇವು ಯಾವ ಮಾಡಿಲ್ಲ. ಇದು ಯಾವ ಸಭೆ ಮಾಡಲ್ಲ ಇವರು. ಒಮ್ಮೆ ಏನ್ ಮಾಡಿದ್ರಪ್ಪ ಅಂದ್ರ ರೈತರ ಜಮೀನು ಈಗ ಒಂದು ರಸ್ತೆ ಕಾಮಗಾರಿ ಆಗ್ಬೇಕಂತಂದ್ರ ಅಲ್ಲಿ ನೋಟಿಸ್ ಪ್ರಚುರಪಡಿಸ್ಬೇಕು. ನಾವು ಹಿಂಗ ಸರ್ಕಾರಕ್ಕೆ ಜಮೀನು ರಸ್ತೆ ಮಾಡ್ತೀವಿ, ಅದಕ್ಕೆ ಜಮೀನು ರೈತರ ಜಮೀನನ್ನ ನಾವು ಅತಿಕ್ರಮಣ ಮಾಡ್ತೀವಿ ಅಥವಾ ತಗೊಂಡ್ ಬರ್ತೀವಿ. ಅದ್ರ ಬಗ್ಗೆ ಇವ್ರು ಏನು ಕೊಟ್ಟಿಲ್ಲ. ಒಮ್ಮೆ ಏನ್ ಮಾಡ್ಯಾರಪ್ಪ ಅಂದ್ರ ರೈತರಿಗೆ ನಿಮ್ಗೆ ಜಮೀನು ನಾವು ತಗೊಂಡಿವಿ, ನಿಮ್ಗೆ ರೊಕ್ಕ ಕೊಡ್ತೀವಿ, ಇದನ್ನ ನೇರವಾಗಿ ಹೇಳ್ಯಾರ. ಈ ಬಗ್ಗೆ ಏನಾರ ಅಕಸ್ಮಾತ್ ಈ ವಿಷಯ ಬಗ್ಗೆ ಏನಾರ ಯಾವ ರೈತರಿಗೆ ಗೊತ್ತಿತ್ತಂದ್ರ ಯಾವ ರೈತರು ಜಮೀನು ಕೊಡ್ತಿರ್ಲಿಲ್ಲ. ಯಾಕಪ್ಪ ಅಂತಂದ್ರ ಪಟ್ಟಣವರೆಗೂ ಯಾರೋ ರೈತರು ಜಮೀನು 2 ಎಕರೆ 3 ಎಕರೆ ಇವು ಬರುವಂತ ಜಮೀನು. ಸಂಪನ್ಮೂಲ ಏನಪ್ಪಾ ಅಂತಂದ್ರ ನಮ್ಮ ಅಭಿವೃದ್ಧಿ ಸಂಪನ್ಮೂಲ ಇರುವ ಈ ಜಾಗದಿಂದ ಪಟ್ಟಣದವರೆಗೆ ನದಿ ದಂಡಿ ಪಾತ್ರದಿಂದ ಸಂಪನ್ಮೂಲ ಕ್ರೋಢೀಕರಣ ಆಗಿದೆ. ಅಂದ್ರೆ ತೆರಿಗೆ ಮುಖಾಂತರ. ಈಗ ಅವೆಲ್ಲ ಈ ರಸ್ತೆ ಕಾಮಗಾರಿ ಕೈಗೊಳ್ಳೋದ್ರಿಂದ ಅವು ಯಾವ ಹೊಲದಾಗಿನ ರೈತರು ಬೆಳೆಯನ್ನು ಹೊರಗೆ ತರಕಾಗೋದಿಲ್ಲ ಬಂದು, ಆಮೇಲೆ ಯಾವ ಹೊಲದಾಗೂ ರೈತ ಆಗೋದಿಲ್ಲ. ಯಾಕಪ್ಪ ಅಂತಂದ್ರ ಇವೆಲ್ಲ ಕಪ್ಪು ಭೂಮಿಗಳು. ಕಪ್ಪು ಭೂಮಿ ಇರೋದ್ರಿಂದ ನೀರಿನ ಬಿಸಿ ಪ್ರಮಾಣ ಕಡಿಮೆ ಇರ್ತೈತಿ, ಅವೆಲ್ಲ ಜವಳಕ್ಕವು. ಇದು ಒಂದು. ಮುಂದೆ 2008, 2009, ಆಮೇಲೆ 2018, 2019ರೊಳಗೆ ಈ ಒಂದು ಪ್ರವಾಹ ಬಂದಾಗ ನಮ್ಮ ತಾಲೂಕಿನ 24 ಹಳ್ಳಿ, ಆಮೇಲೆ ಪಕ್ಕದ ತಾಲೂಕಿನ ಅಂದ್ರೆ ರೋಣ ತಾಲೂಕಿನ 15ರಿಂದ 20 ಹಳ್ಳಿಗಳು ಮುಳುಗಡೆಯಾಗಿ ಸ್ಥಳಾಂತರವಾಗಿದ್ದು ಸರ್ಕಾರಿ ದಾಖಲಾತಿಯಲ್ಲಿ ಇದೆ. ಈ ವಿಷಯವಾಗಿ ನಾವು ತಹಸೀಲ್ದಾರ್ ಒಂದು ಮನವಿ ಕೊಟ್ವಿ, ನಮ್ಮ ತಾಲೂಕಿನ ಎತ್ತದಾಗಿ ಕೊಡ್ರಿ ಅಂತಂದ್ರೆ ಇವತ್ತಿಗೂ ಕೊಟ್ಟಿಲ್ಲ. ಅಧಿಕಾರಿಗಳು ಇದ್ರ ಬಗ್ಗೆ ಆಸಕ್ತಿ ಕೊಡ್ತಾರೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ ನಮ್ಮ ಬಾಗಲಕೋಟೆ ಮತಕ್ಷೇತ್ರದ ಸಂಸದ ಪ್ರತಿನಿಧಿಸುವಂತ ಕ್ಷೇತ್ರ ಗ್ರಾಮವಾದ ಹೆಬ್ಬಳ್ಳಿ ಗ್ರಾಮನ ಸ್ಥಳಾಂತರ ಆಗೈತಿ. ನಾವು ಬಾಗಲಕೋಟೆಯಲ್ಲಿ ಮೀಟಿಂಗ್ ಮಾಡಿದಾಗ ಹೇಳಿದ್ರ, ನೀವು ಸುಮ್ಕಂದ್ರಪ್ಪ ಸುಮ್ಕಂದ್ರಪ್ಪ ಅಂದ್ಕೊಂಡ್ರು. ನಮ್ಮನ್ನೊಬ್ಬರ ಬಾಯ ಬಂದ್ ಮಾಡಕ್ ಪ್ರಯತ್ನ ಪಟ್ಟರು ಹೊರತಾಗಿ ಇದಕ್ಕೆ ಪರಿಹಾರ ಏನು ಅಂದ್ಕೊಂಡು ಯಾವ ಅಭಿಯಂತರಿಗೂ ತಿಳಿಸಲಿಲ್ಲ. ಅವಾಗ ಇವ್ರು ಏನ್ ಬಂದ್ ಕೆಲಸದಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ರೆ ಇವ್ರಿಗೆಲ್ಲ ಹೇಳ್ತೀನಿ, ಇವ್ರು ಪ್ರತಿ ಸಲ ಏನ್ ಹೇಳ್ತಾರಪ್ಪ ಅಂದ್ರೆ 100 ವರ್ಷದ ನಿರ್ಮಾಣ ಬಂದ್ರು. ನಮ್ಮ ಮಲಪ್ರಭಾ ಡ್ಯಾಮ್ ಆಗಿದ್ದು 1977ರೊಳಗೆ. 100 ವರ್ಷದ ಇತಿಹಾಸ ಏನೇನು ಸಿಗ್ತದೆ ಅವರಿಗೆ. ಆಮೇಲೆ CWC ಅವರು ಆವಾಗ ಆಫೀಸ್ ಮಾಡಿದ್ರೆ ಅವರು ನನ್ನ ಮಟ್ಟಿಗೆ ಅಂದ್ರೆ 1983 ಒಳಗನ ಆಗಿರ್ಬೇಕು. ಈಗ ಅದು ಸ್ಥಳಾಂತರ ಆಗೈತಿ. ಅಲ್ಲೇ ದಾಖಲಾಗಿರುವಂತ ಇರ್ಬೋದು. ಇವು ಬಿಟ್ರೆ ಇದು ಹಿಂದಿನ ದಾಖಲೆಗಳು ಅಥವಾ ಮುಂದಿನ ದಾಖಲೆಗಳು ಇವ್ರ ಕಡೆ ಎಲ್ಲಿ ಸಿಗ್ತಾವು? ಒಂದು ಇವ್ರಿಗೆ ಎಷ್ಟು ಚೆಕ್ಸ್ ಡ್ಯಾಮ್ ಬಗ್ಗೆ ಕರ್ತಾ ಅಂಕಿ ಸಂಖ್ಯೆ ಸಿಗುತ್ತೆ. ಈ ಸಾಸಿವಾಳ ಬೆನ್ನಿಯಿಂದ ಬರುವಂತ ನದಿ ನೀರಿನ ಪ್ರಮಾಣ ವಿಷಯಕ್ಕೆ ಯಾವ ರೀತಿಯಿಂದ ಇವರು ಇದು ವೈಜ್ಞಾನಿಕ ಅನ್ನಕ್ಕೆ ನಮ್ಗೆ ಇದೊಂದು ದಾರಿ. ಯಾಕಂತಂದ್ರೆ ನಾನು ಕೃಷಿ ಇಲಾಖೆಯಲ್ಲಿ ಸದಾ 38 ವರ್ಷ ಸೇವೆ ಮಾಡೀನಿ. ನಮ್ಮ ತಾಲೂಕಿನೊಳಗೆ ಯಾವ್ದಾದ್ರು ಸಮೀಕ್ಷೆ ನಾನು ಹೋಗ್ತಿದ್ದೀನಿ. ರೈತರ ಜಮೀನಲ್ಲ ವಾಸವಾಗಿರುವ ಕುಟುಂಬಗಳ ಸಹಿತ ಸ್ಥಳಾಂತರ ಆಗಿದೆ Badami ತಾಲೂಕಿನೊಳಗೆ. ಇದು ಸರ್ಕಾರಕ್ಕೂ ಗೊತ್ತಿರ್ಲಿಕ್ಕೆ ಸಾಕು. ಆಮೇಲೆ.